ಫಸ್ಟು ಎಣ್ಣೆ ಬಿಟ್ಕೊಂಡು ಮೆಣಸಿನ್ಕಾಯಿ ಹಸ್ರುಗಾಯಿ ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಕೆಂಪು ಬರೋವರೆಗೂ ಹುರ್ಕೊಂಡು ಅದಾದಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಅದನ್ನು ಹುರ್ಕೊಂಡು ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಜೀರಿಗೆ ಹಾಕಿ, ಜೀರಿಗೆನ ಮುಂಚೆನೇ ಹಾಕಬೇಡಿ, ಅದೆಲ್ಲ ಸೀದೋಗ್ಬಿಡುತ್ತೆ, ಸಾಂಬಾರು ಚೆನ್ನಾಗಿರಲ್ಲ, ಕಹಿ ಬರುತ್ತೆ ಸ್ವಲ್ಪ. ಅದೆಲ್ಲ ಚೆನ್ನಾಗಿ ಹುರ್ಕೊಂಡು ಗ್ಯಾಸ್ನ ಆಫ್ ಮಾಡಿ ಅದೆಲ್ಲ ತಣ್ಣಗಾದ್ಮೇಲೆ ಕಾಯಿನ ಹಾಕಿ ಕಾಯೆಲ್ಲ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಡಿ. ನಾನು ಕಾಳು ಮತ್ತು ಸೊಪ್ಪನ್ನ ಮುಂಚೆನೇ ಬೇಯಿಸಿಟ್ಟಿದ್ದೆ, ಅದಕ್ಕೆ ಕಾಯಿನ ಮಿಕ್ಸ್ ಮಾಡಿ ಎತ್ತಿಡ್ತಾಯಿದ್ದೀನಿ ಸೈಡಲ್ಲಿ. ಅದೆಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ ಅಂತ ಒಂದು ಜಾರ್ ತಗೊಂಡು ಅದೆಲ್ಲ ಹುರ್ದಿರೋದೆಲ್ಲ ಹಾಕ್ಕೊಂಡು ಅದಕ್ಕೆ ಹುಣ್ಸೆಹಣ್ಣು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡಿ ಇಟ್ಟು ನಾನಿವಾಗ ಕಾಳನ್ನ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆಗೆ ಏನೂ ತಗೊಂಡಿಲ್ಲ, ಈರುಳ್ಳಿ ಮತ್ತು ಎಣ್ಣೆ ಅಷ್ಟೇ ಫ್ರೈ ಮಾಡಿಕೊಂಡು ಆ ಒಗ್ಗರಣೆ ಒಂದು ಸ್ವಲ್ಪ ಸಾಂಬಾರೊಳಗಡೆ ಹಾಕಿ ಚೆನ್ನಾಗಿರುತ್ತೆ ಸ್ವಲ್ಪ ಟೇಸ್ಟ್ ಅಂತ ಸಾಂಬಾರನ್ನ ಕುದಿಸ್ಕೊಂಡು ಇವಾಗ ಕಾಳನ್ನ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು.